ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಸರ್, ಹೇಳಿ.
ಸರ್, ಇದು ಟ್ರಾವೆಲರ್ ಒಂದು ಗಾಡಿ ಕಳ್ಸ್ಕೊಡಿರಿ.
ಹೌದು ಸರ್.
ಎಷ್ಟು ಮಾಡಲ್ ಇದೆ?
ಸರ್, ಹದಿನೇಳು.
ಓನರ್ ಎಷ್ಟಾಗಿದೆ ಸರ್ ಗಾಡಿ?
ಸರ್, ಸೆಕೆಂಡ್ ಓನರ್ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ಡಾಕ್ಯುಮೆಂಟ್ ರನ್ನಿಂಗ್ ಇದೆ ಸರ್.
ಎಲ್ಲ ರನ್ನಿಂಗ್ ಐತೆ?
ಹೌದು.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ. ಆಪ್ಷನ್ ಬೇಕಾದ್ರೆ ಕೊಡ್ತೀನಿ.
ಲೋನ್ ಆಪ್ಷನ್ ಇದೆಯಾ?
ಹ್ಞೂ.
ನೀವು ಕೊಡ್ತಾ ಇದ್ದೀರಾ ಗಾಡಿ ಮೇಲೆ ಲೋನ್ ಇಲ್ಲ?
ಹೌದು.
ರನ್ನಿಂಗ್ ಎಷ್ಟಾಗಿದೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ಹ್ಞೂ ಹ್ಞೂ
ಏನು ಸರ್?
ರನ್ನಿಂಗ್ ಇದೆ ಸರ್ ಗಾಡಿ?
ರನ್ನಿಂಗ್ ಸರ್, ಒಂದು ಲಕ್ಷದ ಒಳಗೆ ಹೊಡಿದೆ ಸರ್ ಇದು.
ಒಂದು ಲಕ್ಷ ಒಳಗಡೆ ಹೊಡಿದೆಯಾ?
ಹೌದು ಸರ್.
ಎಷ್ಟು ಸೀಟರ್ ಸರ್ ಗಾಡಿ ಇದು?
ಏನು ಸರ್?
ಸೀಟರ್ ಟೆನ್ ಸೀಟ್ರಾ?
ಇದು ತರ್ಟೀನ್ ಸರ್, ಇದು twelve plus one.
Eleven plus one?
ಹೌದು ಸರ್.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಒಳಗಡೆ ಏನಿದೆ ಗಾಡಿ?
ಇಲ್ಲ ಸರ್, ಮ್ಯಾನ್ಯಲ್ ಇದೆ ಅದು. ಶೋರೂಮ್ ಹೆಂಗೆ ಬರುತ್ತೆ ಹಂಗಿದೆ.
ಹೌದಾ? ನೀವು ಎಕ್ಸ್ಟ್ರಾ ಏನು ಮಾಡ್ಸಿಲ್ಲ?
ಏನು ಸರ್?
ಎಕ್ಸ್ಟ್ರಾ ಏನು ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಶೋರೂಮಿಂದ ಹೆಂಗ್ ಬರುತ್ತೆ ಹಂಗೆ ಇದೆ?
ಹೌದು ಸರ್.
ಟೈರ್ ಪರ್ಸೆಂಟ್ ಇದೆ?
ಏನು ಸರ್? ಟೈರ್ ಒಂದು ಎಪ್ಪತ್ತು ಪರ್ಸೆಂಟು.
ಎಪ್ಪತ್ತು ಪರ್ಸೆಂಟ್ ಇದಾವ?
ಹೌದು ಸರ್.
ಓಕೆ ಓಕೆ ಎಷ್ಟು ಬರ್ತದೆ ಸರ್ ಮೈಲೇಜ್ ಟ್ರಾವೆಲರ್?
ಹತ್ತು ಬರ್ಬೋದು ಸರ್, ಹತ್ತು ಹನ್ನೆರಡು.
ಹತ್ತು ಹನ್ನೆರಡು ಕೊಡ್ತದೆ.
ಹೌದು.
ಬಾಡಿ ಲೈನ್ ಎಲ್ಲ ನೀಟಾಗಿದೆಯಲ್ಲ?
ಹೌದು ಸರ್, ಬಾಡಿ ಗಾಡಿ.
ಎಲ್ಲಿದೆ ಸರ್ ಲೊಕೇಶನ್ ಗಾಡಿ ಇದು?
ಸರ್, ಇದು electronic city, Bengaluru.
Bengaluru electronic city.
ಹೌದು ಸರ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ಇದಕ್ಕೆ ಹನ್ನೆರಡು ಸರ್.
ಹನ್ನೆರಡು ಲಕ್ಷ ಹೇಳ್ತಿದ್ದೀರಾ?
ಹೌದು ಸರ್.
ಓಕೆ ಓಕೆ ಲೋನ್ ಎಲ್ಲಿವರೆಗೆ ಆಗ್ತದೆ ಗಾಡಿ?
ಸರ್, ಅದು ಲೋನು ಒಂದು ಎಂಟು ಎಂಟೂವರೆ ಆಗ್ಬೋದು ಸರ್.
ಎಂಟು ಎಂಟೂವರೆ ಲೋನ್ ಮಾಡ್ಕೊಡ್ತೀರಾ?
ಹೌದು.
ಹ್ಞೂ, ಹನ್ನೆರಡು ಹೇಳ್ತಿದ್ದೀರಾ ಇವಾಗ?
ಹೌದು ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು ಗಾಡಿ?
ಸರ್, ಫೈನಲ್ಲು ಅದೇ ಸರ್, ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ.
ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀರಾ?
ಹೌದೌದು.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.